ನಮಸ್ಕಾರ ನಾನು ನಿಮ್ಮ ಅರುಣೋದಯ ಗುರುಜಿ ಪಿಸಾಚಿ ದೀಕ್ಷೆ ಕರ್ಣ ಪಿಸಾಚಿ ಕರ್ಣ ಪಿಸಾಚಿ ದೀಕ್ಷೆ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಕೊಡ್ತಾ ಇದ್ದೇವೆ ಕರ್ಣ ಪಿಸಾಚಿ ದೀಕ್ಷೆಯನ್ನು ಕರ್ಣ ಪಿಸಾಚಿ ದೀಕ್ಷೆಯನ್ನು ತೆಗೆದುಕೊಳ್ಳುವ ವ್ಯಕ್ತಿಗಳಿಗೆ ನಲವತ್ತೆಂಟು ದಿನಗಳು ಮಂತ್ರವನ್ನು ಜಪಿಸಬೇಕು ಹಾಗೆ ಕರ್ಣ ಪಿಸಾಚಿಯು ಭೂಮಿಯ ಸಮಸ್ಯೆಗಳು ಭೂಮಿಯ ಸಮಸ್ಯೆ ಭೂಮಿಯ ದೋಷಗಳನ್ನು ಸಹ ತೆಗೆದು ತೋರಿಸುತ್ತೆ ಕರ್ಣ ಪಿಸಾಚಿಯು ನಿಮ್ಮಲ್ಲಿ ಬರುವ ಭಕ್ತಾದಿಗಳು ನಿಮ್ಮ ಎದುರುಗಡೆ ಬಂದು ಕುಳಿತಾಗ ಅವರಿಗೆ ಕಿವಿಯಲ್ಲಿ ಅವರ ಸಮಸ್ಯೆಗಳನ್ನು ಅವರ ಅವರ ಕಷ್ಟಗಳನ್ನು ಅವರ ಸಮಸ್ಯೆಗಳನ್ನು ಸಹ ಕರ್ಣಪಿಸಾಚಿಯು ದೀಕ್ಷೆ ಪಡೆದಿರುವ ವ್ಯಕ್ತಿಗೆ ಕಿವಿಯಲ್ಲಿ ಕರ್ಣಪಿಸಾಚಿಯು ಬಂದು ಹೇಳುತ್ತದೆ ದೀಕ್ಷೆ ಬೇಕು ಎಂಬುವರು ಅಮಾವಾಸ್ಯೆಣ್ಣಿಮಗೆ ಕೊಡ್ತಾ ಇದ್ದೀವಿ ದೀಕ್ಷೆ ತೆಗೆದುಕೊಳ್ಳುವವರು ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಸಂಪರ್ಕಿಸಿ ಕರೆ ಮಾಡಿ ಬುಕ್ ಮಾಡಿಕೊಳ್ಳಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಮುಂದಿನ ವಿಡಿಯೋದಲ್ಲಿ ಭೇಟಿ ನಮಸ್ಕಾರಗಳು